ದೀಪಾವಳಿ ಅಂದ್ರೆ ಬೆಳಕಿನ ಹಬ್ಬ, ಬದುಕಿನ ಕತ್ತಲೆಯನ್ನು ಕರೆದು ಬೆಳಕು ತರುವಂತಹ ಹಬ್ಬ ಎಂದು ಹೇಳಲಾಗುತ್ತದೆ. ದೀಪಾವಳಿ ಎಂದರೆ ಸಂತೋಷ, ದೀಪಾವಳಿ ಎಂದರೆ ವಿಜಯ ಮತ್ತು ಸಾಮರಸ್ಯವನ್ನು ಗುರುತಿಸಲು ಸ್ಮರಿಸುವ ಹಬ್ಬವಾಗಿದೆ. ಇದು ಅಕ್ಟೋಬರ್ ಅಥವಾ ನವೆಂಬರ್ ತಿಂಗಳಿನಲ್ಲಿ ಇಡೀ ದೇಶದಾದ್ಯಂತ ಆಚರಿಸುವ ಹಬ್ಬ. ಉತ್ತರ ಭಾರತದಲ್ಲಿ ಇದನ್ನು ರಾಮನ ವಿಜಯ ಎಂಬುದಾಗಿ ಕರೆಯಲಾಗುತ್ತದೆ. ಈ ದಿನದಂದು ಭಗವಾನ್ ರಾಮನು ಹದಿನಾಲ್ಕು ವರ್ಷಗಳ ವನವಾಸದ ನಂತರ ಅಯೋಧ್ಯೆಗೆ ಮರಳಿದರು ಎಂದು ನಂಬಲಾಗಿದೆ. ಹಾಗೆ ದಕ್ಷಿಣ ಭಾರತದಲ್ಲಿ ವಿಷ್ಣು ಲಕ್ಷ್ಮಿಯನ್ನು ಪೂಜಿಸಲಾಗುತ್ತದೆ. ಒಂದು ಒಂದು ಭಾಗದಲ್ಲಿ ಒಂದು ಒಂದು ರೀತಿಯ ಪುರಾಣ ಕಥೆಗಳ ನೋಡಬಹುದಾಗಿದೆ.
ದೀಪಾವಳಿಯ ರಾತ್ರಿ ಲಕ್ಷ್ಮೀದೇವಿಯು ಜನರ ಮನೆಗೆ ಭೇಟಿ ನೀಡಿ ಆಶೀರ್ವದಿಸುತ್ತಾಳೆ ಎಂಬುದು ನಂಬಿಕೆ. ಆದ್ದರಿಂದ ಭಕ್ತರು ಹಬ್ಬಕ್ಕಾಗಿ ತಮ್ಮ ಮನೆಗಳನ್ನು ದೀಪಗಳಿಂದ ಅಲಂಕರಿಸುತ್ತಾರೆ. ರಂಗೋಲಿ, ಪಟಾಕಿ ಸಿಡಿಸಿ ಸಂಭ್ರಮಿಸುತ್ತಾರೆ. ಇನ್ನು ದೀಪಾವಳಿಯಲ್ಲಿ ಇಡೀ ಊರಿಗೆ ಊರು ಸಂಭ್ರಮದಿಂದ ಹಬ್ಬ ಆಚರಿಸುವುದು ನೋಡಬಹುದು.
ದೀಪಾವಳಿಯಲ್ಲಿ ಇಡೀ ದೇಶವೇ ಸಂಭ್ರಮದಲ್ಲಿ ಮುಳುಗಲಿದೆ. ಮಕ್ಕಳು ಚಿಕ್ಕ ಪುಟ್ಟ ಪಟಾಕಿಗಳ ಸಿಡಿಸುವುದು, ಹೊಸ ಬಟ್ಟೆ ತೊಡುವುದು, ಸಿಹಿ ತಿಂಡಿ ಸವಿಯುವುದು ಸಾಮಾನ್ಯ. ಆದರೆ ಭಾರತದ ಕೆಲ ಭಾಗದಲ್ಲಿ ದೀಪಾವಳಿಯಂದ್ರೆ ಸೂತನ ದೀಪಾವಳಿ ಎಂದು ಭಾವಿಸುತ್ತಾರೆ. ಅಂದರೆ ಭಯ, ಅದೇನೋ ಸಂಕಟ. ಯಾಕೆಂದ್ರೆ ಈ ಸಂಭ್ರಮದ ದೀಪಾವಳಿ ಈ ಜನರಿಗೆ ಮಾತ್ರ ಯಾರ ಬಳಿ ಹೇಳಲಾಗದ ದುಃಖ, ಮರೆಯಲಾಗದ ಗಾಯದಂತೆ. ಭಾರತದ ಈ ಭಾಗಗಳಲ್ಲಿ ದೀಪಾವಳಿ ಸಂಭ್ರಮ ತರುವ ಬದಲಾಗಿ ದೀಪಾವಳಿ ನೋವು ತರುತ್ತದೆ. ಹಾಗಾದರೆ ಅವರಿಗೆ ದೀಪಾವಳಿ ಸಂಭ್ರಮ ಏಕೆ ಇಲ್ಲ? ಆ ಭಾಗದಲ್ಲಿ ದೀಪಾವಳಿ ಯಾಕೆ ದೊಡ್ಡ ಆಘಾತ ಉಂಟು ಮಾಡುತ್ತೆ ಅನ್ನೋದನ್ನು ನೋಡೋಣ. ಮೇಲುಕೋಟೆಯಲ್ಲಿ ಕಹಿ ನೆನಪಿನ ದೀಪಾವಳಿ.
ಮೈಸೂರಿನಿಂದ ಕೆಲವೇ ಕಿಲೋಮೀಟರ್ ದೂರದಲ್ಲಿರುವ ಹಾಗೆ ಮಂಡ್ಯ ಜಿಲ್ಲೆಯ ಪಾಂಡವಪುರದ ಈ ಮೇಮೇಲುಕೋಟೆ ದೇವಾಲಯದ ಕಾರಣಕ್ಕೆ ಪ್ರಸಿದ್ಧಿ ಪಡೆದಿದೆ. ಮೇಲುಕೋಟೆ ಚೆಲುವರಾಯಸ್ವಾಮಿ ದೇವಸ್ಥಾನ ಪ್ರತಿ ವರ್ಷ ಲಕ್ಷಾಂತರ ಮಂದಿ ಪ್ರವಾಸಿಗರು, ಭಕ್ತರು ಆಗಮಿಸುವ ಸ್ಥಳ. ಆದರೆ ಈ ಊರಿನ ದೀಪಾವಳಿ ಕಹಿ ನೆನಪುಗಳ ತನ್ನಲ್ಲಿಟ್ಟುಕೊಂಡಿದೆ. ದೀಪಾವಳಿ ದಿನ ದಿನದಂದೇ ಅಲ್ಲಿ ದೊಡ್ಡ ನರಮೇಧವೇ ನಡೆದಿತ್ತು. ಇತಿಹಾಸದ ಪುಟದಲ್ಲಿ ದಾಖಲಾದ ಈ ಘಟನೆ ಅಲ್ಲಿನ ಜನರಿಗೆ ಇಂದಿಗೂ ಕಾಡುವ ಹಾಗೆ ಕಣ್ಣ ಮುಂದೆ ಕಟ್ಟಿರುವ ಕಹಿ ನೆನಪುಗಳ ಹೊಂದಿದೆ. ಮಂಡ್ಯಂ ಎಂಬ ಸಮುದಾಯ ಈ ಪ್ರದೇಶದಲ್ಲಿ ನೆಲೆಸಿತ್ತು. ಇದು ಒಡೆಯರ್ ಆಡಳಿತಕ್ಕೆ ಒಳಪಟ್ಟಿದ್ದ ಪ್ರದೇಶ. ಹಾಗೆ ಒಡೆಯರವರಿಗೆ ಪ್ರತಿಯಾಗಿ ಹೈದರಾಲೀಜಿ ಸಹ ಆಡಳಿತ ನಡೆಸುತ್ತಿದ್ದ ಈ ಇಬ್ಬರು ರಾಜರ ನಡುವೆ ಯಾವಾಗಲೂ ಮುಸುಕಿನ ಯುದ್ಧ ನಡೆಯುತ್ತಲೇ ಇತ್ತು.
ಒಡೆಯರ್ ಅಂದಿನ ಈಸ್ಟ್ ಇಂಡಿಯಾ ಕಂಪನಿಯ ಸಹಾಯದೊಂದಿಗೆ ಹೈದರಾಲಿಯ ಹಿಮ್ಮಟ್ಟಿಸಲು ಮುಂದಾದರು. ಹಾಗೆ ಹೈದರಾಲಿಯು ಈ ಯೋಜನೆಯ ತಂತ್ರ ತಿಳಿದುಕೊಂಡು ಈ ಭಾಗದಲ್ಲಿ ನೆಲೆಸಿದ್ದ ಇಬ್ಬರು ಸಹೋದರರನ್ನು ಸೆರೆ ಹಿಡಿದನು. ಇವರು ಒಡೆಯರ್ ಸೇನೆಗೆ ನಿಷ್ಠರಾಗಿದ್ದರು. ಹಾಗೆ ಹೈದರಾಲಿಗೆ ಹೆದರಿ ಉಳಿದ ಮಂದಿ ಮದ್ರಾಸ್ ಪ್ರೆಸಿಡೆನ್ಸಿಗೆ ಪರಾರಿಯಾದರು. ಹಾಗೆ ಹೈದರಾಲಿ ಹದಿನೆಂಟು ನೂರ ಎಪ್ಪತ್ತ ಮೂರರಲ್ಲಿ ನಿಧನರಾದರು. ಹೈದರಾಲಿ ಬಳಿಕ ಟಿಪ್ಪು ಸುಲ್ತಾನ್ ಈ ಭಾಗದ ಆಡಳಿತ ನಡೆಸುತ್ತಿದ್ದ. ಟಿಪ್ಪು ಕುರಿತಾಗಿ ಹಾಗೆ ಸೇನೆಯ ಮಾಹಿತಿಯನ್ನು ಹಂಚಿಕೊಳ್ಳುತ್ತಿದ್ದವರ ವಿರುದ್ಧ ತಿರುಗಿ ಬೀಳುತ್ತಿದ್ದ. ಹಾಗೆ ಇಡೀ ಮಂಡ್ಯಂ ಸಮುದಾಯವನ್ನು ಆತ ನಿರ್ನಾಮ ಮಾಡಬೇಕು ಎಂದು ಬಯಸಿದ್ದ. ಇದಕ್ಕೆ ಕಾಲ ಕೂಡಿ ಬರಲಿ ಎಂದು ಕಾಯುತ್ತಿದ್ದ. ಈ ಸಮಯದಲ್ಲಿ ಮೇಲುಕೋಟೆ ಭಾಗದಲ್ಲಿದ್ದ ಮಂಡ್ಯಂ ಸಮುದಾಯ ದೀಪಾವಳಿ ಆಚರಿಸುವ ಕುರಿತು ಸಭೆ ಕರೆದಿದ್ದರು. ಈ ಮಾಹಿತಿ ಟಿಪ್ಪು ಸುಲ್ತಾನನಿಗೆ ತಿಳಿದಿತ್ತು. ಟಿಪ್ಪು ಸುಲ್ತಾನ್ ಶ್ರೀರಂಗಪಟ್ಟಣದ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ನೆರೆದಿದ್ದ ಮಂಡ್ಯಂ ಸಮುದಾಯದ ಎಲ್ಲಾ ಸದಸ್ಯರನ್ನು ಒಟ್ಟುಗೂಡಿಸಲು ತನ್ನ ಸೈನ್ಯವನ್ನು ಕಳುಹಿಸಿದನು. ದೀಪಾವಳಿಯನ್ನು ಆಚರಿಸಲು ಅಲ್ಲಿ ಜನರ ದೊಡ್ಡ ಸಭೆ ಸೇರಿತ್ತು. ಟಿಪ್ಪು ಸುಲ್ತಾನನ ಸೈನ್ಯವು ಅಲ್ಲಿ ನೆರೆದಿದ್ದ ಎಲ್ಲ ಜನರನ್ನು ಹತ್ಯೆ ಮಾಡಿತು. ಅವರಲ್ಲಿ ಹೆಚ್ಚಿನವರು ಮಂಡ್ಯಂ ಸಮುದಾಯದವರು. ಹಾಗೆ ಊರಿನ ಪ್ರಮುಖರನ್ನು ಆತ ನೇಣು ಹಾಕಿದ ಎಂದು ಹೇಳಲಾಗಿದೆ. ಈ ಕಾರಣಕ್ಕೆ ಈ ಭಾಗದಲ್ಲಿ ದೀಪಾವಳಿ ಸಂಭ್ರಮ ತರುವ ಬದಲು ಅವರ ಹಿರಿಯರಿಗೆ ಗೌರವ ಸೂಚಿಸಲು, ತ್ಯಾಗವನ್ನು ನೆನೆಯಲು ಸಹ ಆಚರಿಸುತ್ತಾರೆ.
ಕನ್ನಡ ನೈನ್ ಚಾನಲ್ ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂನಲ್ಲಿ ಜಾಹೀರಾತು ನೀಡಲು ಈ ಕೆಳಗಿನ ಮೊಬೈಲ್ ನಂಬರ್ಗೆ ಕರೆ ಮಾಡಿ: nine eight eight zero six zero zero six zero one or seven three three seven seven six eight seven one four. ನಮ್ಮ ವಾಹಿನಿಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
Yeah, first of all, We cannot see everything in the written histories because everything cannot be written and it could also be uh, vanished also. So what we heard from our ancestors is what I'm going to tell you. So it can be, I don't say that if it is not recorded in the history, it is false. So there is nothing like that. So, so there are so many things in the uh, community as well as in the town. So what happened during that time? So Tipu Sultan was the uh, ruling here in the Srirangapatna region. So of, of course this uh, town also belongs to his rule. So first of all, he tortured every Hindus located here, not just to this town, everywhere. In the in his in his kingdom, he tried to uh, impose his ideology on the people, either to convert or to die. So that is the that was the thing. And later part of that, he tried to demolish our language, Kannada language. I have been told about these things is, it was a Narasimha temple, mm. and on the day of Naraka, Naraka Chaturdashi, yes, people were gathered there to celebrate the Deepavali festival. Mm. On that day, he known that, he knew that there was so many peoples are joined over there, and for uh, yeah for a feast, and it is a right time to attack them, and we can do wonders from just this, according to him wonders, not for us, according to him wonders in just this incident. So he utilized the situation and attacked on every Brahmins over there, and not to live limited to the Brahmins, also to all Hindus. He tortured everything. People couldn't live at ho- their home. He tried to impose so many taxes on the on them. So every day they were living like a uh, dead body.
Himachal ಪ್ರದೇಶದ ಹಮೀರ್ಪುರ ಜಿಲ್ಲೆಯ ಒಂದು ಸಣ್ಣ ಹಳ್ಳಿಯಾದ ಸಮ್ಮೋದಲ್ಲಿ ದೀಪಾವಳಿ ಸಂಭ್ರಮ ಇಲ್ಲ. ಶತಮಾನದ ಹಿಂದಿನಿಂದಲೂ ದೀಪಾವಳಿ ಆಚರಿಸೋದಿಲ್ಲ. ಈ ದಿನ ಇಡೀ ಊರು ಶಾಪಗ್ರಸ್ತ ಎಂದು ಕರೆಯಲಾಗಿದೆ. ಹಿಂದಿನ ಕಾಲದಲ್ಲಿ ರೂಢಿಯಲ್ಲಿ ಸತಿ ಪದ್ಧತಿಯು ಇಲ್ಲಿನ ಜನರು ದೀಪಾವಳಿ ಮಾಡದಂತೆ ತಡೆಯಿತ್ತಂತೆ. ಅಂದು ಬಡ ಕುಟುಂಬದ ವ್ಯಕ್ತಿಯೊಬ್ಬ ಮೃತಪಟ್ಟ ಬಳಿಕ ಆತನ ಪತ್ನಿಯನ್ನು ಸತಿ ಪದ್ಧತಿಯಂತೆ ಚಿತೆಗೆ ಹಾಕಲಾಯಿತಂತೆ. ಆದರೆ ಆಕೆ ಇಡೀ ಗ್ರಾಮಕ್ಕೆ ಶಾಪ ನೀಡಿದಳಂತೆ. ಈ ದಿನ ಹಚ್ಚುವ ಬೆಂಕಿ ಇಡೀ ಊರನ್ನು ಸುಡಬೇಕು ಎಂದು ಕಿರುಚಿದಳಂತೆ. ಹೀಗಾಗಿ ದೀಪಾವಳಿಯನ್ನು ಅವರು ಆಚರಿಸುವುದಿಲ್ಲ. ದೀಪಾವಳಿಯಲ್ಲಿ ಹಚ್ಚುವ ದೀಪವು ಇಡೀ ಊರನ್ನೇ ಸುಡಲಿದೆ ಎಂಬ ನಂಬಿಕೆ ಅವರದ್ದು.
तो वो सामान के साथ और अपने लड़के को साथ लेकर वो उसने वहाँ पर आग लगाई और वो सती हो गई। और वो मरने मरते मरते वो बताते हैं कि शाप दे गई है कि अगर सात पीढ़ी तक अगर कोई त्योहार को मनाएगा, दिवाली त्योहार को मनाएगा, तो उनके अंदर कोई या तो बीमारी फैल जाएगी या कोई आग जाने।
ಆದ್ರೆ ಈ ದಿನದಂದು ಅವರು ಸಂಗೀತ, ನೃತ್ಯದಂತಹ ಆಚರಣೆ ಮಾಡುತ್ತಾರೆ. ಆದ್ರೆ ಪಟಾಕಿ, ದೀಪ ಹಚ್ಚುವುದನ್ನು ನಿಷೇಧಿಸುತ್ತಾರೆ. ಒಟ್ಟಿನಲ್ಲಿ ಬೆಳಕಿನ ಹಬ್ಬ ದೀಪಾವಳಿ ನಾಡಿನ ಜನರನ್ನ ಕತ್ತಲೆಯಿಂದ ಬೆಳಕಿಗೆ ಕರೆದೊಯ್ದರೆ, ಕರ್ನಾಟಕದ ಮೇಲುಕೋಟೆ ಮತ್ತು ಹಿಮಾಚಲ ಪ್ರದೇಶದ ಹಮೀರ್ಪುರ ಜಿಲ್ಲೆಯ ಸಮ್ಮೋ ಗ್ರಾಮದಲ್ಲಿ ಮಾತ್ರ ದೀಪಾವಳಿ ಕಂಡರೆ ಭಯ ಮತ್ತು ಆತಂಕ. ಹಾಗೆ ಈ ದಿನ ಯಾರಾದರೂ ದೀಪಾವಳಿ ಆಚರಿಸಿದರೆ ಅವರ ಮನೆಯಲ್ಲಿ ಸಾವು ಸಂಭವಿಸಲಿದೆ ಎಂಬ ಭಯ ಅವರಲ್ಲಿ ಇಂದಿಗೂ ಇದೆ. ಇದು ಈ ದಿನದ ವಿಶೇಷ. ಮತ್ತೊಂದು ವಿಶೇಷತೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ಅಲ್ಲಿ ತನಕ ನೋಡ್ತಾ ಇರಿ ಕನ್ನಡ ಒಂಬತ್ತು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ.